ಬರೀ ಈ ಐದು ವರ್ಷ ಅಲ್ಲ, ಮುಂದೈದು ವರ್ಷವೂ ನಾನೇ ಸಿಎಂ.
ಇವಾಗ ನವೆಂಬರ್ ಓಡೋಗ್ಬಿಟ್ರೆ ಕಷ್ಟ ನಮ್ಗೆ.
ಐದು ವರ್ಷ ಅಲ್ರಿ, ನಾವೇ ಇನ್ನ ಮತ್ತೆ ಐದು ವರ್ಷ ನಾವೇ ಬರ್ತೀವಿ, ನಾನೇ ಇರ್ತೀನಿ.
ಐದು ವರ್ಷ ಇದ್ರೆ ಅದೇ ಪುಣ್ಯ, ಅದೇ ಪುಣ್ಯ. ನ- ನ-
ಸಿಎಂ Siddaramaiah ಗೂಗ್ಲಿ ಅಶೋಕಣ್ಣ ಬಾಯ್ ಬಂದ್. ಡಿಕೆಗೆ ಆತಂಕ ಇಲ್ಲ, ಮಾಮಾಗಳ್ಯಾಕೆ ಗಲಿಬಿಲಿಗೊಂಡಿವೆ? ಬರೀ ಐದು ವರ್ಷ ಅಲ್ಲ, ಆನಂತರದ ಐದು ವರ್ಷವೂ ನಾನೇ ಸಿಎಂ ಹೀಗಂತ ಸದನದಲ್ಲಿ ಸಿಎಂ Siddaramaiah ಹೇಳಿದ್ದಾರೆ. Siddaramaiah ನವರ ಈ ಮಾತು ಇದೀಗ ರಾಜ್ಯ ರಾಜಕಾರಣದಲ್ಲಿ ಭಾರಿ ಚರ್ಚೆಗೆ ಎಡೆಮಾಡಿಕೊಟ್ಟಿದೆ. ಜೊತೆಗೆ ಅದೇನೋ ನಿಗೂಢ ರಹಸ್ಯ ನನಗೆ ಮಾತ್ರ ಗೊತ್ತು ಅನ್ನೋ ರೀತಿ ವಾದ ಮಾಡ್ತಿದ್ದ ವಿಪಕ್ಷ ನಾಯಕ R Ashok ಅವರ ಬಾಯಿ ಬಂದಾಗಿದೆ. ಹಾಗಾದ್ರೆ Siddaramaiah ನವರ ಈ ಮಾತಿನಿಂದ ಡಿಸಿಎಂ ಡಿಕೆಶಿಗೇನು ಆತಂಕ ಇಲ್ಲ, ಆದ್ರೆ BJPಗೆ ಮಾರಿಕೊಂಡ ಕೆಲ ಮಾಧ್ಯಮಗಳಾಕೆ ಗಲಿಬಿಲಿಗೊಂಡಿವೆ. ಸಿಎಂ Siddaramaiah ನವರ ಮಾತಿನ ಅಸಲಿ ಮರ್ಮ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ.
ಇವಾಗ ನವೆಂಬರ್ ಓಡೋಗ್ಬಿಟ್ರೆ ಕಷ್ಟ ನಮ್ಗೆ.
ಐದು ವರ್ಷ ಅಲ್ರಿ, ನಾವೇ ಇನ್ನ ಮತ್ತೆ ಐದು ವರ್ಷ ನಾವೇ ಬರ್ತೀವಿ, ನಾನೇ ಇರ್ತೀನಿ.
ಐದು ವರ್ಷ ಇದ್ರೆ ಅದೇ ಪುಣ್ಯ, ಅದೇ ಪುಣ್ಯ. ನ- ನ-
ಸಿಎಂ Siddaramaiah ನವರ ಈ ಒಂದು ಮಾತು bjp ನಾಯಕರು ಗರಬಡಿದಂತೆ ಮಾಡಿದೆ. Siddaramaiah ನವರು ನಾವೇ ಐದು ವರ್ಷ ಇರ್ತೀವಿ, ಈ ಐದು ವರ್ಷ ಮಾತ್ರವಲ್ಲ ಅದರ ಮುಂದಿನ ಐದು ವರ್ಷವೂ ನಾವೇ ಇರ್ತೀವಿ ಅಂತ ಹೇಳಿದ್ದಾರೆ. ಈ ಮಾತನ್ನ ಕೇಳಿ bjp ನಾಯಕರು ಫುಲ್ ಶಾಕ್ ಆಗಿದ್ದಾರೆ. ಜೊತೆಗೆ BJPಗೆ ಮಾರಿಕೊಂಡ ಕೆಲ ಮಾಧ್ಯಮಗಳು Siddaramaiah ಡಿಕೆಶಿ ಸಿಎಂ ಆಸೆಗೆ ತಣ್ಣೀರು ಸುರಿದು ಬಿಟ್ರು ಅಂತೇಳಿ ಸುದ್ದಿ ಮಾಡ್ತೇವೆ. ಆ ಮೂಲಕ Siddaramaiah ಮತ್ತು ಡಿಕೆಶಿ ಬಣಗಳ ಮಧ್ಯೆ ತಂದಿಟ್ಟು ತಮಾಷೆ ನೋಡಕ್ಕೆ ಕಾದು ಕೂತಿವೆ. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ Siddaramaiah ನಾನೇ ಸಿಎಂ, ಮುಂದೇನು ನಾನೇ ಸಿಎಂ ಅಂತೇಳಿದ್ರು ಡಿಕೆಶಿ ಬಣ ಸೈಲೆಂಟ್ ಆಗಿದೆ. ಹಾಗಾದ್ರೆ ಅಸಲಿಗೆ ಸದನದಲ್ಲಿ Siddaramaiah ಹೇಳಿದ್ದೇನೋ, ಕೆಲ ಮಾರಿಕೊಂಡ ಮಾಧ್ಯಮಗಳು ಬಿಂಬಿಸುತ್ತಿರೋದಾದ್ರೂ ಏನು ಅನ್ನೋದನ್ನ ಸ್ವಲ್ಪ ಬಿಡಿಸಿ ಹೇಳ್ತೀವಿ ನೋಡಿ. Siddaramaiah ಮತ್ತು DK Shivakumar ನಡುವೆ ಪವರ್ ಶೇರಿಂಗ್ ಒಪ್ಪಂದದ ಬಗ್ಗೆ ಗುಟ್ಟು ಬಿಟ್ಟುಕೊಟ್ಟಿಲ್ಲ. ಆದ್ರೂ ಸಿದ್ದು ಮತ್ತು ಡಿಕೆಶಿ ಬಣಗಳ ನಡುವೆ ಈ ಬಗ್ಗೆ ಮುಸುಕಿನ ಗುದ್ದಾಟಗಳಂತೂ ನಡೆಯುತ್ತಿವೆ. ಇದು ದಿಲ್ಲಿ ಅಂಗಳಕ್ಕೂ ತಲುಪಿತ್ತು. ಆದ್ರೀಗ ಇದೇ ಮೊದಲ ಸಲ Siddaramaiah ಐದು ವರ್ಷ ನಾನೇ ಸಿಎಂ, ಮುಂದಿನ ಐದು ವರ್ಷವೂ ನಾನೇ ಸಿಎಂ ಅಂತೇಳಿದ್ದಾರೆ ಅನ್ನೋ ಸುದ್ದಿ ಹರಿದಾಡ್ತಿದೆ. ಆ ಮೂಲಕ ಮುಖ್ಯಮಂತ್ರಿ Siddaramaiah ಹುದ್ದೆ ಬಿಟ್ಟುಕೊಡುವ ವಿಚಾರಕ್ಕೆ ತೆರೆ ಎಳೆದಂತೆ ಕಾಣುತ್ತಿದೆ. ನಿಮ್ಗೆ ಗೊತ್ತಿರ್ಲಿ, ನಿನ್ನೆ bjp ಶಾಸಕರು ಸದನದ ಬಾವಿಗಿಳಿದು ಪ್ರತಿಭಟನೆ ನಡೆಸುತ್ತಿದ್ರು. ಈ ವೇಳೆ ವಿರೋಧ ಪಕ್ಷದ ನಾಯಕ R Ashok Siddaramaiah ಇನ್ನು ಎಷ್ಟು ದಿನ ಈ ಹುದ್ದೆಯಲ್ಲಿರ್ತಾರೋ ಗೊತ್ತಿಲ್ಲ ಅಂತೇಳಿ ಉದ್ದೇಶಪೂರ್ವಕವಾಗಿ ಕಾಲೆಳೆದ್ರು. ಆದ್ರೆ ಇಂಥದ್ದೊಂದು ಅವಕಾಶಕ್ಕಾಗಿ ಕಾಯುತ್ತಿದ್ದ Siddaramaiah ಐದು ವರ್ಷ ಅವಧಿಗೂ ನಾನೇ ಮುಖ್ಯಮಂತ್ರಿಯಾಗಿರುತ್ತೇನೆ, ಅದಾದ ನಂತರದ ಐದು ವರ್ಷದ ಅವಧಿಗೂ ನಾನೇ ಮುಂದುವರಿಯುತ್ತೇನೆ ಅಂತೇಳಿ ನಿರ್ಭಾವುಕರಾಗಿ ಹೇಳಿದ್ದಾರೆ. ಸಿಎಂ Siddaramaiah ನವರ ಈ ಮಾತುಗಳು bjp ನಾಯಕರ ಬಾಯಿ ಮುಚ್ಚಿಸಿರಬಹುದು, ಆದ್ರೆ congress ಪಾಳ್ಯದಲ್ಲಿ ಸಂಚಲನವನ್ನುಂಟು ಮಾಡಿದೆ. ಇದಕ್ಕೆ ಡಿಸಿಎಂ DK Shivakumar ಬಣ ಅದ್ಯಾವ ರೀತಿ ಪ್ರತಿಕ್ರಿಯಿಸಲಿದೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ ಅನ್ನೋ ಸುದ್ದಿ ಹರಿದಾಡ್ತಿದೆ. ಆದ್ರೆ ರಾಜಕೀಯ ಪಂಡಿತರ ಲೆಕ್ಕಾಚಾರ ಏನಂದ್ರೆ, ವಿಪಕ್ಷಗಳು ಸಿಎಂ ನಾಯಕತ್ವ ಬದಲಾವಣೆ ವಿಚಾರವಾಗಿ ಟೀಕೆ ಮಾಡುವಾಗ Siddaramaiah ಸುಮ್ಮನೆ ಕೂತ್ಕೊಳ್ಳೋದಕ್ಕಾಗಲ್ಲ, ವಿಪಕ್ಷ ನಾಯಕರಿಗೆ ಟಕ್ಕರ್ ಕೊಡ್ಲೇಬೇಕಾಗುತ್ತೆ. ಇಲ್ಲ ಅಂದ್ರೆ ವಿಪಕ್ಷಗಳು ಮತ್ತಷ್ಟು ಕಿಂಡಲ್ ಮಾಡ್ತವೆ. ಹೀಗಾಗಿ ವಿಪಕ್ಷ ನಾಯಕ R Ashok ಅವರು ನೀವು ಎಷ್ಟು ದಿನ ಸಿಎಂ ಕುರ್ಚಿಯಲ್ಲಿ ಮುಂದುವರಿಯುತ್ತೀರೋ ಗೊತ್ತಿಲ್ಲ ಅಂತ ಹೇಳಿದಾಗ Siddaramaiah ಸಮರ್ಥನೆ ಸರಿಯಾಗೇ ಇದೆ. ಆದ್ರೆ ಸದನದಲ್ಲಿ ನಡೆದ ಈ ಸಂಭಾಷಣೆಯನ್ನ ಅತ್ಯಂತ ಸೂಕ್ಷ್ಮವಾಗಿ ನೋಡಿದ್ರೆ Siddaramaiah ಹೇಳಿದ್ದು ಐದು ವರ್ಷ ಅಲ್ರಿ, ಮತ್ತೆ ಐದು ವರ್ಷ ನಾವೇ ಬರ್ತೇವೆ, ನಾನೇ ಇರ್ತೀನಿ ಅಂತ ಹೇಳಿದ್ದಾರೆ.
ನಮ್ಗೆ ಅವರು ಇನ್ನ ಐದು ವರ್ಷ ಪೂರೈಸ್ಲಿ ಅಂತಾನೆ ನಾವು ಬಯಸ್ತೀರಿ.
ಅಲ್ಲ, ಒಂದ್ ಸೆಕೆಂಡ್.
ನವೆಂಬರ್ ಓಡಾಬಿಟ್ರೆ ಕಷ್ಟ ನಮ್ಗೆ.
ಐದು ವರ್ಷ ಅಲ್ರಿ, ನಾವೇ ಇನ್ನ ಮತ್ತೆ ಐದು ವರ್ಷ ನಾವೇ ಬರ್ತೀವಿ,
ಐದು ವರ್ಷ ಇದ್ರೆ ಅದೇ ಪುಣ್ಯ, ಅದೇ ಪುಣ್ಯ. ನಾನು ಹೇಳುವಂಥದ್ದು ನೆಕ್ಸ್ಟ್ ಬಂದಂತ ಸರ್ಕಾರ ನ- ನ-
ನಾನೇ ಇರ್ತೀನಿ.
ಅಂದ್ರೆ Siddaramaiah ಐದು ವರ್ಷವೂ ನಾನೇ ಸಿಎಂ, ಮುಂದಿನ ಐದು ವರ್ಷವೂ ನಾನೇ ಸಿಎಂ ಅಂತೇಳಿಲ್ಲ. ನಾವೇ ಇರ್ತೀವಿ, ಮುಂದಿನ ಐದು ವರ್ಷವೂ ನಾವೇ ಬರ್ತೀವಿ, ನಾನೇ ಇರ್ತೀನಿ ಅಂತ ಹೇಳಿದ್ದಾರೆ. ಆದ್ರೆ ಮಾಧ್ಯಮಗಳು ಅದನ್ನ ಬಿಂಬಿಸುತ್ತಿರೋದು ಮಾತ್ರ ಸಿದ್ದು ಮತ್ತು ಡಿ ಕೆ she ಮಧ್ಯೆ ಬೆಂಕಿ ಹಚ್ಚೋ ರೀತಿ ಇದೆ. ಹಾಗಾದ್ರೆ ಡಿಕೆಗೆ ಇಲ್ಲದ ಆತಂಕ ಮಾಮಗಳಿಗೆ ಯಾಕೆ ಅನ್ನೋದೇ ಇಲ್ಲಿ ಬಿಗ್ ಪ್ರಶ್ನೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.